ಬಹಳ ಖುಷಿ ಏನಂದ್ರೆ ನನಗೆ ಸರ್ವಧರ್ಮದವರು ಸೇರ್ತಾರಲ್ಲ, ಅದು ನನಗೆ ಬಹಳ ಖುಷಿ.
ಇಲ್ಲಿ Eid Milad ಆಚರಣೆ ಇತ್ತು ಸೌಹಾರ್ದ ಗುಡ್ಡದ ಸಾರ್ವಜನಿಕ ಯಕ್ಷಗಾನ ಬಯಲಾಟ ಸಮಿತಿಯಿಂದ. ಪ್ರತಿ ವರ್ಷವೂ ಇಲ್ಲಿ ನಡೀತಾ ಇರ್ತದೆ.
ತುಂಬ ಖುಷಿ ಆಯಿತು. ಎಲ್ಲ ಜಾತಿಯರು ಜನರು ಇದ್ದಾರೆ ಇಲ್ಲಿ, ಯಾರು ಗಲಾಟೆ ಮಾಡೋದಿಲ್ಲ, ಒಳ್ಳೇದಾಯಿತು.
ತುಂಬ ಖುಷಿ ಆಗ್ತದೆ. ನಾವು ಬರದಿದ್ರೆ ಇಂಥ ಆಪರ್ಚುನಿಟಿ ಮಿಸ್ ಮಾಡಿದಾಗ ಆಗ್ತದೆ.
ಸಾರ್ವಜನಿಕ ಯಕ್ಷಗಾನ ಬಯಲಾಟ ಸಮಿತಿ ವತಿಯಿಂದ Eid Milad ಆಚರಣೆ ನಡೀತಾ ಇದೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯ ಕಿನ್ನಿಗೋಳಿ ಪರಿಸರದಲ್ಲಿರುವಂತಹ ಪದ್ಮನೂರು ಎಂಬಲ್ಲಿ ಸರ್ವಧರ್ಮೀಯರು ಸೇರಿಕೊಂಡು ಕಳೆದ 16 ವರ್ಷಗಳಿಂದ Eid Milad ದಿನಾಚರಣೆ ನಡೆಸ್ತಾ ಇದ್ದಾರೆ. ಬನ್ನಿ ಹಾಗಾದರೆ ಈ ಸಂಭ್ರಮದ ದಿನಾಚರಣೆಯನ್ನ ನೋಡ್ಕೊಂಡು ಬರೋಣ.
ಬಹಳ ಖುಷಿ ಏನಂದ್ರೆ ನನಗೆ ಸರ್ವಧರ್ಮದವರು ಸೇರ್ತಾರಲ್ಲ, ಅದು ನನಗೆ ಬಹಳ ಖುಷಿ. ನಾನು ಅಂಥ ಶಾಲೆಯಲ್ಲೇ ಬೆಳೆದವಳು, ಅಂಥ ಶಾಲೆಯಲ್ಲೇ ಎಜುಕೇಷನ್ ಎಲ್ಲ ತಗೊಂಡವಳು, ಅಂಥ ಕಾಲೇಜಿಗೆಲ್ಲ ಹೋದವಳು. ಹಾಗಾಗಿ ನನಗೆ ಸರ್ವಧರ್ಮ ಅಂದರೆ ನನಗೆ ಬಹಳ ಪ್ರೀತಿ. ನನ್ನ ಫ್ರೆಂಡ್ ಸರ್ಕಲ್ ಬಂದು ಕೂಡ ಎಲ್ಲ ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್, ಹಿಂದೂಗಳು ಎಲ್ಲರೂ ಇದ್ದಾರೆ ನನ್ನ ಫ್ರೆಂಡ್ ಸರ್ಕಲಲ್ಲಿ.
ಈ ಕಾರ್ಯಕ್ರಮ ನಮಗೆ ತುಂಬ ಇಷ್ಟ ಆಯಿತು. ಯಾಕಂತ ಹೇಳಿದ್ರೆ ಎಲ್ಲ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಲ್ಲ ಪ್ರೋಗ್ರಾಮ್ ಇದರಲ್ಲಿ ಮಾಡ್ತಾರೆ. ಹಾಗಾಗಿ ಮತ್ತು ನಾವೆಲ್ಲ ಮನೆಯವರೆಲ್ಲ ಒಟ್ಟಾಗಿ ಬಂದಿದ್ದೇವೆ ಈ ಕಾರ್ಯಕ್ರಮಕ್ಕೆ.
ಒಂದು ಸ್ಪಷ್ಟ ಇದೆ, ಈ ಸಮಾಜದಲ್ಲಿ ಕೇವಲ ಒಂದು 5% 10% ಜನ ಕೆಟ್ಟವರಾಗಿರ್ತಾರೆ, 90% ಜನ ಒಳ್ಳೆಯರಾಗಿರ್ತಾರೆ. ಈ 90% ಜನರನ್ನು ಒಟ್ಟುಗೂಡಿಸೋದು ಒಂದು ಕೆಲಸ ಆಗಬೇಕಾಗಿದೆ. ನನಗೆ ವಿಶೇಷ ಅನಿಸುತ್ತೆ, ಇಲ್ಲಿನ ಸಾರ್ವಜನಿಕ ಯಕ್ಷಗಾನ ಮಂಡಳಿಯವರು ಆ ಪ್ರಯತ್ನವನ್ನು ಮಾಡಿದ್ದಾರೆ. ಆ 90% ಜನ ಏಕತೆಯನ್ನು ಬಯಸ್ತಾರಲ್ಲ, ಸೌಹಾರ್ದತೆಯನ್ನು ಬಯಸ್ತಾರೆ, ಅವರನ್ನು ಒಟ್ಟು ಮಾಡುವಂಥ ಪ್ರಯತ್ನ ಭಾರಿ ಕಷ್ಟ ಇದೆ. ಅಂದರೆ ಅವ್ರು ಯಾರು ಕೆಲಸ ಮಾಡ್ತಾ ಅದು ಕಷ್ಟ ಆಗ್ತದೆ ಮಾಡಲಿಕ್ಕೆ. ಆ ಪ್ರಯತ್ನವನ್ನು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸೇರಿಕೊಂಡು ಮಾಡಿರೋದ್ರಿಂದ ಜನ ನೋಡಿ ಸ್ವಯಂ ಪ್ರೇರಿತರಾಗಿ ಬಂದಿದ್ದಾರೆ, ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನೋಡಿ, ಅಲ್ಲಿ ನಾನು ನೋಡ್ತಾ ಇದ್ದೇನೆ, ಅಲ್ಲಿ ಊಟ ಮಾಡ್ತಾ ಇದ್ದಾರೆ. ಒಂದು ಎಷ್ಟು, ಯಾಕಂದರೆ ಅಲ್ಲಿ ಮುಸಲ್ಮಾನರು ಇದ್ದಾರೆ, ಕ್ರಿಶ್ಚಿಯನ್ರು ಇದ್ದಾರೆ, ಹಿಂದೂಗಳು ಒಟ್ಟೊಟ್ಟಾಗಿ ಊಟ ಮಾಡ್ತಾ ಇದ್ದಾರೆ, ಒಟ್ಟೊಟ್ಟಾಗಿ ಇದು ಕಾರ್ಯಕ್ರಮದ ಒಂದು ಇದನ್ನು ಅನುಭವಿಸ್ತದೆ.
ಈ ಪದ್ಮನೂರಿನಲ್ಲಿ ಮೊದಲು ಮೈಲ್ಕಲ್ ಅಂತ ಇದಕ್ಕೆ ಹೆಸರು. ಸಾಧಾರಣ ಒಂದು 65 ವರ್ಷಗಳಿಗಿಂತ ಮುಂಚೆ ಇಲ್ಲಿ ಒಂದು ಸಣ್ಣ ಕಟ್ಟೆಯಲ್ಲಿ ಇಲ್ಲಿಯ ಎಲ್ಲರೂ ಸೇರಿ, ಅಂದರೆ ಅಹಮದ್ ಸಾಹೇಬರು ಆಗಿರ್ಬೋದು, ಅಂತೋನಿ ಪರ್ಬುಲ್ ಆಗಿರ್ಬೋದು, ಕಿಟ್ಟ ಶೆಟ್ಟಿ ಆಗಿರ್ಬೋದು, ಬೆರ್ಮು ಶೆಟ್ಟಿಗಾರ ಆಗಿರ್ಬೋದು, ಇಂಥ ಎಲ್ಲ ಜಾತಿಯವರು, ಆಗ ಈಗಿನ ಹಾಗೆ ಜಾತಿ ಮತ ಭೇದ ಎಲ್ಲ ಯಾವುದೂ ಇರಲಿಲ್ಲ. ಇವರೆಲ್ಲ ಸೇರಿ ಮಹಾಲಯ ಅಮಾವಾಸ್ಯೆಯ ಮುಂಚಿನ ದಿವಸ ಆಟವನ್ನು ಮಾಡ್ತಿದ್ರು. ಕ್ರಮೇಣ ಮತ್ತೆ ಕ್ರಿಸ್ಮಸ್ಸನ್ನು ಅಲ್ಲಿ ಒಂದು ಸಣ್ಣ ಗೋದಲಿಯನ್ನು ಮಾಡಿ ಹಾಗೆ ಸ್ಟಾರ್ಟ್ ಮಾಡಿದರು. ಅದರ ನಂತರ ಈ ಇತ್ತೀಚೆಗೆ ನಾವು ಈದ್ ಮಿಲಾದನ್ನು ಕೂಡ ಆಚರಿಸಲಿಕ್ಕೆ ನಾವು ಆರಂಭಿಸಿದ್ದೇವೆ. ಇದು ನಮ್ಮ ಹಿರಿಯರು ಮಾಡಿಕೊಟ್ಟ ದಾರಿ ನಮಗೆ. ಆ ಪ್ರಕಾರ ಈಗ ಕೂಡ ನಾನು ಒಂದು ಹೈಲೈಟ್ ಮಾಡುವುದಾದರೆ, ನಮ್ಮ ಒಂದು ಕ್ರಿಸ್ಮಸ್ ಸಾಧಾರಣ ಸಾರ್ವಜನಿಕ ಕ್ರಿಸ್ಮಸ್ನ ಸುವರ್ಣ ಮಹೋತ್ಸವ ಇಗರ್ಜಿಯಲ್ಲಿ ಇಲ್ಲಿನ ಎಲ್ಲ ಹಿಂದೂ ಮಹಿಳೆಯರು ಆ ಏನ ಸ್ವರ್ಣಕುಂಭ ಎಲ್ಲ ಉಂಟಲ್ಲ, ಸೀರೆಯನ್ನು ಹೊತ್ತುಕೊಂಡು ಆ ಲೈನ್ನಲ್ಲಿ 20-25 ಜನರು, ಮತ್ತು ಹಿಂದಿನಿಂದ ಮುಸಲ್ಮಾನರು, ಹಿಂದೂಗಳು, ಕ್ರಿಶ್ಚಿಯನರು ಎಲ್ಲ ಪ್ರೊಸೆಷನ್ನಿಂದ ಚರ್ಚಿನಿಂದ ಇಲ್ಲಿಗೆ ಬಂದರು. ಆಗ ಪ್ರೊಸೆಷನ್ ಬರುವಾಗ ಎಲ್ಲ ಇತ್ತು, ಚಂಡೆ, ಬ್ಯಾಂಡ್ ಅದು ಇದೆಲ್ಲ ಇತ್ತು. ಆ ಆಸುಪಾಸಿನಲ್ಲಿ ನಿಂತವರು ಏನು ಹೇಳ್ತಾರೆ ಗೊತ್ತುಂಟಾ? ತೂಲೆ ಜನಕುಲು ಪಂಡೆ ಇಂಚ ಉಪ್ಪೋಡು, ಪೂರ ಜಾತಿ ದಕ್ಕಲು ಉಲ್ಲೇರು, ಟ್ರಾಫಿಕ್ ಕಂಟ್ರೋಲ್ ಮಲ್ಪುನಕುಲು ಹಿಂದೂಲು ಮುಸ್ಲಿಂ ಮಕ್ಕಳು, ಪರ್ಬ ಕ್ರಿಶ್ಚಿಯನ್ ನಕಲ್ನ ಏತು ಒಂಜಿ ಎಡ್ಡೆ ಅಂತ ಹೇಳ್ತಿದ್ರಂತೆ. ನಮ್ಮ ಉದ್ದೇಶ ಒಂದೇ, ಎಂಥದಂತ ಹೇಳಿದರೆ ಈ ವೇದಿಕೆಯಲ್ಲಿ ಎಲ್ಲ ಧರ್ಮಗಳ ವಿಚಾರ ಎಲ್ಲ ಧರ್ಮಗಳವರಿಗೆ ಕೂಡ ಸಿಗ್ಬೇಕಂತ, ಅದು ಮುಖ್ಯ ಉದ್ದೇಶ.
Eid Milad ಮೆರವಣಿಗೆಯೂ ಕೂಡ ತುಂಬ ಕಡೆ ಹಿಂದೂಗಳು ಸ್ವಯಂ ಪ್ರೇರಣೆಯಿಂದ ಅವರಿಗೆ ಸಿಹಿ ತಿಂಡಿ ಹಂಚಿದ್ದಾರೆ, ಪಾನೀಯಗಳನ್ನು, ತಂಪು ಪಾನೀಯಗಳನ್ನು ಕೊಟ್ಟಿದ್ದಾರೆ. ಅದೇನು ವಿಶೇಷ ಅಲ್ಲ, ಮಾಡ್ತಾರೆ. ಆದರೆ ಈಗ ನಾವು ಒಂದು ಕೃತಕವಾಗಿ ಅಥವಾ ಅಗತ್ಯ ಅಂತ ಹೇಳಿ ಇವತ್ತು ಸೌಹಾರ್ದ ಸಭೆಗಳನ್ನು ಏರ್ಪಡಿಸುವಂಥ ಕಾಲದಲ್ಲಿ ನಾವು ಏನೇನೋ ಕಷ್ಟಗಳನ್ನು ಪಡ್ತಾ ಇರುವಾಗ ಇಲ್ಲಿ ಈ ಪದ್ಮನೂರಿನ ಈ ಸಾರ್ವಜನಿಕ ಯಕ್ಷಗಾನ ಬಯಲಾಟ ಸಮಿತಿ ನಾವು ಈ ರೀತಿಯ ಕಾರ್ಯಕ್ರಮದ ಆಲೋಚನೆ ಮಾಡೋಕ್ಕಿಂತ ಮೊದಲೇ ಮಾಡ್ತಾ ಇದ್ರಲ್ಲ. Eid Milad ಕಾರ್ಯಕ್ರಮದ 16ನೇ ವರ್ಷದ್ದು ನನಗಂತೂ ಬಹಳ ಆಶ್ಚರ್ಯ ಆಯಿತು. ಆ ಕಾಲಕ್ಕೆ ಅವರೇನೋ ದೊಡ್ಡ ಸಿದ್ಧಾಂತಗಳನ್ನು ಕಲಿತೋ ಯೂನಿವರ್ಸಿಟಿಯ ಪ್ರೊಫೆಸರ್ಗಳ ಭಾಷಣ ಕೇಳಿ ಅಲ್ಲ, ತಮ್ಮ ಬದುಕಿನ ಅನುಭವದಿಂದ ಶುರು ಮಾಡಿದ್ದಾರೆ. ಅದಕ್ಕೂ ಕೂಡ ಹಿಂದೆನೇ ಅವರು ಬಹುಶಃ 30-40 ವರ್ಷಗಳಿಂದ ಕ್ರಿಸ್ಮಸ್ಸನ್ನು ಆಚರಣೆ ಮಾಡ್ತಾ ಇದ್ದಾರೆ. ಯಕ್ಷಗಾನ ಬಯಲಾಟ ಸಮಿತಿ ಅಂದರೆ ಅದರಲ್ಲಿ ಬರೀ ನಾನು ಹಿಂದೂಗಳಷ್ಟೇ ಇರ್ಬೋದು ಅಂತ ತಿಳ್ಕೊಂಡ್ರೆ ಅದರಲ್ಲಿ ಬ್ಯಾರಿ ಮುಸಲ್ಮಾನರಿದ್ದಾರೆ, ಕೊಂಕಣಿ ಕ್ರೈಸ್ತರಿದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲ ಸಮುದಾಯದವರು ಸೇರಿಕೊಂಡು, ಎಲ್ಲ ವಿಭಾಗದವರು ಸೇರಿಕೊಂಡು ಈ ರೀತಿ ಯಕ್ಷಗಾನ ಬಯಲಾಟ ಸಮಿತಿಯನ್ನು ಮಾಡಿಕೊಂಡು 60 ವರ್ಷಗಳಿಂದ ಇಲ್ಲಿ ಯಕ್ಷಗಾನ ಬಯಲಾಟ ಸಮಿತಿಯನ್ನು ಮಾಡ್ತಾರೆ. ಅಂದರೆ ಆ ಹಿಂದಿನ ಒಂದು ಪರಂಪರೆ ಏನಿದೆ, ಆ ಸೌಹಾರ್ದತೆಯ ಪರಂಪರೆಯನ್ನು ಇವತ್ತೂ ಕೂಡ ಯಾವುದೇ ಕೃತಕತೆ ಇಲ್ಲದೆ ಸಹಜವಾಗಿ ತಂದಿದ್ದಾರಲ್ಲ ಜನರ ಮುಂದೆ, ಇದು ನಿಜಕ್ಕೂ ಒಂದು ಗ್ರೇಟ್. ಅದರಿಂದ ನನಗೆ ಬಹಳಷ್ಟು ಖುಷಿಯಾಗಿದೆ. ಇದು ನಮ್ಮ Mangaluru ಇನ, ತುಳುನಾಡಿನ ಎಲ್ಲ ಗ್ರಾಮಗಳಿಗೂ ಒಂದು ಪಾಠ ಇದೆ.
ಏಕೆಂದರೆ ನಮ್ಮಲ್ಲಿರುವ ಸೌಹಾರ್ದತೆ, ಬೇರೆ ಬೇರೆ ಧರ್ಮಗಳ ವೈಶಿಷ್ಟ್ಯತೆ ಏನು, ಮತ್ತು ಭಾರತದಲ್ಲಿರುವ ವೈಶಿಷ್ಟ್ಯತೆ ಪ್ರತ್ಯೇಕವಾಗಿ ನಾನು ಹೇಳೋದಾದರೆ, ಇಡೀ ಭೂಮಿ ಮೇಲೆ ಈ ನಮ್ಮದೊಂದು ಭಾರತ ದೇಶದಲ್ಲಿ ಹಿಂದೂ, ಮುಸ್ಲಿಂ ಮತ್ತು ಎಲ್ಲ ಧರ್ಮದವರು ಹೇಗೆ ಬಾಳ್ತಾರೋ ಯಾವುದೇ ದೇಶದಲ್ಲಿ ಆ ಥರ ಬಾಳಲಿಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿರುವಂಥ ವೈಶಿಷ್ಟ್ಯತೆಯನ್ನು, ಇಲ್ಲಿರುವಂಥ ಸಂಸ್ಕೃತಿ ಏನಿದೆ, ಭಾರತ ನಮಗೆ ಕೊಡುವ ಸಂಸ್ಕೃತಿ, ಅದು ಕೇವಲ ಭಾರತದಲ್ಲಿ ಮಾತ್ರ ನಾವು ಆಚರಣೆ ಮಾಡಲಿಕ್ಕೆ ಆಗತ್ತೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನೇ ಹೇಳ್ತಾರೆ, ನಾವು ರಾಜಕೀಯ ಶಕ್ತಿಯನ್ನು ಪಡೆದಿದ್ದೇವೆ, ಸಾಮಾಜಿಕ ಶಕ್ತಿಯನ್ನು ಪಡೆಯಬೇಕಾದ್ರೆ ಎಲ್ಲರನ್ನ ಸಮಾನವಾಗಿ ಸಹೋದರತೆಯಿಂದ ಕಾಣಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂತಂದ್ರೆ, ಒಂದು ದೇಶ ಅಂತ ಅನ್ಸೋದು ಯಾವಾಗ ಅಂತಂದ್ರೆ ಪರಸ್ಪರ ಹಬ್ಬ ಊಟ ಇದಕ್ಕೆ ಹೋದಾಗಲ್ಲ, ಒಂದು ಸಾವಿನೋವಿನಲ್ಲಿ ಒಬ್ಬರ ಧರ್ಮದವರ ಒಬ್ಬ ಜಾತಿಯನಿಗೆ ಸಾವು ನೋವಾದಾಗ ಇನ್ನೊಂದು ಜಾತಿಯು ಹೇಗೆ ಸ್ಪಂದಿಸ್ತಾನೆ, ಅದರಲ್ಲಿ ಒಂದು ದೇಶವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ ಅಂತ.
ದುಃಖದಲ್ಲಿ ಇನ್ನೊಬ್ಬರ ಜೊತೆಗೆ ಭಾಗಿಯಾಗುವಾಗ ಒಂದು ದೇಶ ಸಹೋದರತೆಯಲ್ಲಿ ಬೆಳೀತದೆ. ಈ ಸಹೋದರತೆ, ಭ್ರಾತೃತ್ವ ಅನ್ನೋದಿದೆಯಲ್ಲ, ಒಂದು ದೇಶವನ್ನು ಗಟ್ಟಿಯಾಗಿ ಕಟ್ಟುವಂಥದ್ದು. ಯಾಕೆಂದರೆ ನಾವು ಭಿನ್ನ ಭಿನ್ನ ಗುರುತುಗಳು, ಐಡೆಂಟಿಟಿಗಳು ಜನ ಇರ್ಬೋದು, ಆದರೆ ಎಲ್ಲವನ್ನ ಮೀರಿ ನಮ್ಮ ಸ್ವಂತ, ನಮ್ಮ ಮನೆಯ, ನಮ್ಮ ಪರಂಪರೆಯ ಗುರುತನ್ನು ಮೀರಿ ವಿಶ್ವದ ಸಮಾಜದ ಮೌಲ್ಯಗಳನ್ನು ನಾವು ಬದುಕಿದಾಗ ಒಂದು ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಸೆಯಲ್ಲಿ ಈ ಸೌಹಾರ್ದ ಕಾರ್ಯಕ್ರಮ ಬಹಳ ನನಗೆ ಖುಷಿ ಕೊಟ್ಟಿತ್ತು ನನಗೆ ಅನಿಸುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.